Hi friends, welcome back to my channel. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ರಾಜ್ಯದ ರಾಜಕಾರಣಿಗಳು ಯಾರು, ಎಷ್ಟು ಶ್ರೀಮಂತರು ಅನ್ನೋದ್ರ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ನೋಡಿ, ರಾಜ್ಯದಲ್ಲಿ ಅತಿ ಹೆಚ್ಚು ಶ್ರೀಮಂತರು ಯಾರು ಎಂಬುದ್ರ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಇದೆ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. MTB Nagaraj BJP 1224 ಕೋಟಿ. DK Suresh Congress 593 ಕೋಟಿ. ನಂದೀಶ್ ರೆಡ್ಡಿ ಬಿಜೆಪಿ 303 ಕೋಟಿ. ಭೈರತಿ ಸುರೇಶ್ ಕಾಂಗ್ರೆಸ್ 648 ಕೋಟಿ. ಜನಾರ್ದನ್ ರೆಡ್ಡಿ ಬಿಜೆಪಿ 246 ಕೋಟಿ. ಕೆ ಗೋಪಾಲಯ್ಯ ಬಿಜೆಪಿ 111 ಕೋಟಿ. ಎಸಿ ಶ್ರೀನಿವಾಸ್ ಕಾಂಗ್ರೆಸ್ 187 ಕೋಟಿ. ಪ್ರಭಾಕರ್ ರೆಡ್ಡಿ ಜೆಡಿಎಸ್ 227 ಕೋಟಿ. ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ 175 ಕೋಟಿ. MV Rajiv Gowda Congress 134 ಕೋಟಿ. ಪೂರ್ಣಿಮಾ ಶ್ರೀನಿವಾಸ್ ಕಾಂಗ್ರೆಸ್ 123 ಕೋಟಿ. MB Patil Congress 141 ಕೋಟಿ. ಸಂತೋಷ್ ಲಾಡ್ ಕಾಂಗ್ರೆಸ್ 138 ಕೋಟಿ. ಎಂ ಸತೀಶ್ ರೆಡ್ಡಿ ಬಿಜೆಪಿ 122 ಕೋಟಿ. ಡಿ ಸುಧಾಕರ್ ಕಾಂಗ್ರೆಸ್ 136 ಕೋಟಿ. HD Kumaraswamy JDS 217 ಕೋಟಿ. ಆನಂದ್ ಸಿಂಗ್ ಬಿಜೆಪಿ 176 ಕೋಟಿ. ಪ್ರಭಾ ಮಲ್ಲಿಕಾರ್ಜುನ ಕಾಂಗ್ರೆಸ್ 241 ಕೋಟಿ. ಉದಯ್ ಗರುಡಾಚಾರ್ ಬಿಜೆಪಿ 242 ಕೋಟಿ. ರಾಮಲಿಂಗಾರೆಡ್ಡಿ ಕಾಂಗ್ರೆಸ್ 111 ಕೋಟಿ. DC Thammanna JDS 117 ಕೋಟಿ. ನಿಖಿಲ್ ಕತ್ತಿ ಬಿಜೆಪಿ 121 ಕೋಟಿ. ಅರವಿಂದ್ ಬೆಲ್ಲದ್ ಬಿಜೆಪಿ 102 ಕೋಟಿ.
ಶರತ್ ಬಚ್ಚೇಗೌಡ, ಕಾಂಗ್ರೆಸ್, 107 ಕೋಟಿ. ಸೊ ಫ್ರೆಂಡ್ಸ್, ಇವರು 2023 ಎಲೆಕ್ಷನ್ ಅಫಿಡವಿಟ್ನಲ್ಲಿ ಘೋಷಿಸಿಕೊಂಡ ಆಸ್ತಿ ಇವರದು. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಯಾರು ಹೆಚ್ಚು ಶ್ರೀಮಂತರು ಅಂತ ತಿಳಿಸಿಕೊಡುವ ಪ್ರಯತ್ನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.